ಹರಿಯೇ ನೀ ಪರಯೇ ಶ್ರೀ ಹರಿಯೇ ನೀ ಪರಯೇ, ಹರಿಯೇ ನೀ ಪರಯೇ ಶ್ರೀ ಹರಿಯೇ ನೀ ಪರಯೇ. ಭವಬಂಧನ ಹರಿಯೇ ಭಕ್ತರನು ಕಾಯೇ, ಭವಬಂಧನ ಹರಿಯೇ ಭಕ್ತರನು ಕಾಯೇ, ನಂಬಿದ ಭಕ್ತರನು ಮರೆಯೋ ಮುರಾರಿಯೇ, ನಂಬಿದ ಭಕ್ತರನು ಮರೆಯೋ ಮುರಾರಿಯೇ. ಹರಿಯೇ ನೀ ಪರಯೇ ಶ್ರೀ ಹರಿಯೇ ನೀ ಪರಯೇ. ಸಾವು ನೋಗಳ ಸಂತೆಯ ಮಾಡಿ, ಸಾವು ನೋಗಳ ಸಂತೆಯ ಮಾಡಿ, ಜೀವಿ ಜೀವಿಗಳ ಮಸ್ತರ ಹೂಡಿ, ಜೀವಿ ಜೀವಿಗಳ ಮಸ್ತರ ಹೂಡಿ, ನಾನು ಎನ್ನುವ ಸ್ವಾರ್ಥವ ಬೇಡಿ, ನಾನು ಎನ್ನುವ ಸ್ವಾರ್ಥವ ಬೇಡಿ, ಅನುದಿನ ತೋರಿಸಿ ಆಲಿಸು ದೇವಾ, ಅನುದಿನ ತೋರಿಸಿ ಆಲಿಸು ದೇವಾ. ಹರಿಯೇ ನೀ ಪರಯೇ ಶ್ರೀ ಹರಿಯೇ ನೀ ಪರಯೇ ನೀ ಪರಯೇ ನೀ ಪರಯೇ.
ಕೇಳಿದೆ
ಎಲ್ಲ ಮಾನವ ಗುಡಿ ಗುಡಿ ಕೆಂಬ ಬರಸಿಡಿಲು ತದ್ವನಿಯಂ ಗೈಯುತ್ತ ದೃಢತಾರ ಮಹಾಮಹಿಮನು ಹದಿನಾಲ್ಕು ಲೋಕಗಳನ್ನು ಭದ್ರೀಕೃತಗೊಳಿಸಿ ಗರ್ಭದೊಳಡಗಿಸಿ ಸಂರಕ್ಷಿಸುವ ಶ್ರೀಹರಿಪಾದ ಧ್ಯಾನವಂ ನಮಸ್ಕರಿಸುತ್ತಾ ಕಾಲವಂ ಕಳೆಯುತ್ತಾ ಭಕ್ತ ಶ್ರೇಷ್ಠನೆನ್ನಿಸ ನಾನುದಾರೆಂದು ಕೇಳುವ ಜಡಮತಿ ನೀನುದಾರು, ನಿನ್ನ ನಾಮಾಂಕಿತವೇನು?
ದೇವ. ಹ ಹ ಹ ಹ ಹ ಹ
ಕಿಂಕರ ರಿಪುಕುಲ ಭಯಂಕರ.
ಓ ದೇವ, ನಾವುದಾರಂದರೆ ಹಟ್ಟದೊಳಗೆ ನಿಂತುಕೊಂಡು ಗಟ್ಟಿಯಾಗಿ ಮಾತನಾಡಿಸುವ ಪುಟ್ಟ ಸಾರಥಿ ಎಂದು ಕರೆಯುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ತಮ್ಮ ನಾಮಾಂಕಿತವ.
ಎಲ್ಲ ಸಾರಥಿ ನಾವುದಾರೆಂದರೆ.
ತಾರು ದೇವ.
ದುರ್ಜನರ ಸದೆ ಬಡಿದು ಚಪ್ಪನ್ನಾಧಿಪರ ಕಡೆಯಿಂದ ಕಪ್ಪಂ ಕೈಗೊಂಡ ಚಂಡ ಪ್ರಚಂಡ ಅರಿತಿಮಿರ ಮಾರ್ತಾಂಡ ಭುವನ ಪ್ರಚಂಡವೆನ್ನಿಸಿ ಮೆರೆಯುವ ಹಿರಣ್ಯ ನಗರದ ಪುರದೊಡೆಯ ಹಿರಣ್ಯ ಕಶ್ಯಪನ ಪುತ್ರ ಸಲಮಲ ಚರಿತ್ರ.
ಹಾ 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 ಆದರೂ ತಾವಾದರೆ ಈ ಸುಂದರವಾದ ರಂಗಮಂಟಪಕ್ಕೆ ಬಂದ ಕಾರ್ಯಾರ್ಥವೇನು ದೇವ ಮಹಾನುಭಾವ?
ಕೆಲ ಸಾರಥಿ, ದಿವ್ಯನ್ಮಣಿಯ ನಿರ್ಮಿತವಾದ ಕಲಸ ಕನ್ನಡಿಗಳಿಂದ ರಂಜಿಸುವ ಹೇಮ ರಜತಿಭ್ರಮಗಳಿಂದ ವಿಭ್ರಾಜಿಸುವ ಈ ಸಭಾಮಂಟಪಕ್ಕೆ ದಿಗ್ವಿಜಯಂ ಗೈದ ಅಂದವೇನೆಂದರೆ, ಈ ಗುರುಕುಲದಲ್ಲಿ ವಿದ್ಯಾಭ್ಯಾಸ ಮಾಡುವುದಕ್ಕೆ ಈ ಸಭಾಮಂಟಪಕ್ಕೆ ಬರೋಣವಾಯಿತು ಕಂಡೆಯ ಸಾರಥಿ ಕುಶಲಮತಿ.
ಭೂಪತಿ, ಹಾ ಹಾ ಅದೇನು ದೇವ? ಹಾ ಒಳ್ಳೇದು ಭೂಪತಿ, ಮುಂದೇನು ಸಂಗತಿ?
ಕೆಲ ಸಾರಥಿ, ಇದು ಅಲ್ಲದೆ ನಮ್ಮ ಜನನಿ ಜನಕರಂ ಕಾಣದೆ ಬಹಳ ದಿನಗಳಾದವು.
ಭೂಪತಿ, ಹಾ ಹೌದೇನು ದೇವ?
ಆದ ಕಾರಣ ದೂತರ ಮೂಲಕ ಹೇಳಿ ಕಳಿಸುವರು.
ಹಾ
ಆದ ಕಾರಣ ನಮ್ಮ ಅರಮಂದಿರಕ್ಕೆ ಹೋಗೋಣ ನಡಿ ಸಾರಥಿ, ಹೋಗೋಣ ಜಾಗೃತಿ.
ಒಳ್ಳೇದು ಭೂಪತಿ, ಪೀಠವನ್ನು ಅಲಂಕರಿಸಿದ ಜಾಗೃತಿ.
ದೀರ್ಘಾಯುಷು ಮಸ್ತು ಮೇಲಕ್ಕೇಳು ಪ್ರಹ್ಲಾದ ಕುಮಾರನೇ, ವೀರಾದಿ ವೀರರೇ.
ಅರಮಂದಿರಕ್ಕೆ ಕರೆಸಿದ ಕಾರಣವೇನು ತಂದೆ? ಪೇಳೆನ್ನ ಮುಂದೆ.
ಆವೋ ಎನ್ನ ಮೋಟಕರದಿಂದ ನಿನ್ನಂ ಕರೆಸಿದ ಕಾರಣವೇನೆಂದರೆ,
ಅದು ಏನು ತಂದೆ?
ಗುರುಕುಲ ಸಂಸ್ಥಾನದಲ್ಲಿ ಸರಿಯಾದ ಸಮಯಕ್ಕೆ ಊಟ ಫಲಹಾರಗಳನ್ನು ನೀಡುತ್ತಿರುವರೋ ಇಲ್ಲವೋ?
ನೀಡುತ್ತಿರುವರು ತಂದೆ,
ಸರಿ,
ಹೇಳುತ್ತಿರುವರು ತಂದೆ.
ಅಲ್ಲಿ ನಿನಗೆ ಯಾವ ತೊಂದರೆಯೂ ಬಾರದಂತೆ ಕ್ಷೇಮದಿಂದಿರುವೆಯ ಪುತ್ರ. ಸದಾ.
ಗುರುಕುಲದಲ್ಲಿ ಚೆನ್ನಾಗಿ ವೇದಶಾಸ್ತ್ರ ವಿದ್ಯಾಭ್ಯಾಸ ಸಕಲ ಕಾರ್ಯಕ್ಕೂ ಚೆನ್ನಾಗಿ.
ಹಣ್ಣು ಫಲಾಹಾರ ಪದಾರ್ಥಗಳು ಸರಿಯಾದ ಸಮಯಕ್ಕೆ ಒದಗಿಸಿಕೊಡುವುದರಿಂದ ನಾವೆಲ್ಲ ಕ್ಷೇಮದಿಂದಿದ್ದೀವಿ ಕಂಡಿಯಾ ಅಪ್ಪಯ್ಯ.
ಅವೋ ಗಗನದೊಳು ತಿನ್ನ ಬೆಳಗುವ ವಜ್ರಮಣಿಯಂತೆ ರಂಜಿಸುವ ದಾನವ ಕುಲ ಚೂಡಾಮಣಿ ಚಿನ್ನದ ಕಣೆ,
ಅಪ್ಪಯ್ಯ
ಗುರುಕುಲ ಸಂಸ್ಥಾನದಲ್ಲಿ ಯಾವ ಯಾವ ವಿದ್ಯಾಭ್ಯಾಸವನ್ನು ಪಠಣಗೈತಿರುವಿರೇ? ಎಲ್ಲರೂ ನನ್ನ ನಾಮವನ್ನು ಧ್ಯಾನಿಸುತ್ತಿರುವರೋ ಇಲ್ಲವೋ? ಇದಂ ಚೆನ್ನಾಗಿ ಬಿತ್ತರಿಸು ಬೇಳ ಐಕುವರ, ಚೆನ್ನಾಗಿ ಬಿತ್ತರಿಸು ಬೇಳು ಅಲ್ಲಿಯ ವಿಚಾರ.
ತಂದೆ ಹೇಳುವುದನ್ನು ಕೇಳು.
ಬಾಲಕ, ಅದೇನು ಚೆನ್ನಾಗಿ ಹೇಳು.
ಜನಕನೇ ಶೂರನೇ ಹಿರಣ್ಯ ನಗರದ ಪುರದ ಒಡೆಯನೇ, ಹಿರಣ್ಯ ನಗರದ ಪುರದ ಒಡೆಯನೇ ಜನಕನೇ. ಜನಕ ಹೇಳುವುದನ್ನು ಕೇಳು.
ಬಾಲಕ, ಅದೇನು ಚೆನ್ನಾಗಿ ಹೇಳು.
ಜನಕನೇ ಶೂರನೇ, ಜನಕನೇ ಶೂರನೇ, ಹಿರಣ್ಯ ನಗರದ ಪುರದ ಒಡೆಯನೇ, ಹಿರಣ್ಯ ನಗರದ ಪುರದ ಒಡೆಯನೇ ಜನಕನೇ. ಅಪ್ಪಯ್ಯ ಹೇಳುವುದನ್ನು ಕೇಳು. ಗುರುಕುಲದಲ್ಲಿ ನಾರಾಯಣನ ಧ್ಯಾನವಗೈಯುತ ಇರುವೆ ಒಪ್ಪಿತಾನೆ.
ಎಂತ ಮಾತನ್ನು ಕೈತಿರು ಪುತ್ರ?
ಇದ್ದ ಮಾತನ್ನೇ ಹೇಳುತ್ತಿರುವೆನು ತಂದೆ.
ಹೌದೇನು ಪುತ್ರ?
ಗುರುಕುಲದಲ್ಲಿ ನಾರಾಯಣನ ಧ್ಯಾನವಗೈಯುತ ಇರುವೆವು ಪಿತಾನೆ. ನಾರಾಯಣನು ಈ ಜಗ ಕೊಡೆಯನು. ಇದ್ದ ಮಾತನ್ನೇ ಹೇಳುತ್ತಿರುವನು ತಂದೆ. ನಾರಾಯಣನು ಈ ಜಗ ಕೊಡೆಯನು, ಕಾಲ ಕಾಲದಿ ಅವನೇ ಶ್ರೇಷ್ಠನು, ಕಾಲ ಕಾಲದಿ ಅವನೇ ಶ್ರೇಷ್ಠನು ಜನಕನೇ.
ಶೂರನೇ ಜನಕನೇ ಶೂರನೇ, ಹಿರಣ್ಯ ನಗರದ ಪುರದ ಒಡೆಯನೇ, ಹಿರಣ್ಯ ನಗರದ ಪುರದ ಒಡೆಯನೇ ಜನಕನೇ. ಆದರಣೀಶನಾದ ತಂದೆ,
ಆಗುವ ಪುತ್ರನಾದ ಪ್ರಹ್ಲಾದನೇ,
ಗುರುಕುಲದಲ್ಲಿ ನಡೆಯುವ ವಿದ್ಯಾಭ್ಯಾಸವೇನೆಂದರೆ ನಾರಾಯಣನ ಧ್ಯಾನ, ಹರಿನಾಮ ಸ್ಮರಣೆ, ಹರಿಯೇ ಸಕಲ ಸರ್ವೋತ್ತಮನು, ಹರಿಯೇ ಈ ಜಗಕ್ಕೆಲ್ಲ ಮೂಲಾಧಾರನು,
ಅದು ಏನು ಪುತ್ರ? ಏ ಎಲ್ಲಿರೋಣ
ಸರ್ವೇಶ್ವರನು ನಾರಾಯಣನೇ ನಿತ್ಯ ಸತ್ಯ. ನಾವೆಲ್ಲ ಕಿಂಕರರು, ನಿಮಿತ್ತರು ಮಾತ್ರ. ಅವನು ಕಾಲ ಕಾಲದಿ ಶ್ರೇಷ್ಠ ಪರಮ ಪುರುಷನು. ಇದೇ ನಾನು ಕಲಿತ ವಿದ್ಯಾಭ್ಯಾಸ ತಂದೆ, ಬೇರೇನು ಕಾಣೆ ಮುಂದೆ. ಅಪ್ಪಯ್ಯನೇ,
ನಿನ್ನ ಸ್ವಂತ ಚಿಕ್ಕಪ್ಪನನ್ನು ಕೊಂದಂತವನ ಪಕ್ಷಪಾತಿಯೇ ನೀನು. ನೀನು ಮಹಾಘಾತಕನೆಂಬುದರಲ್ಲಿ ಸಂಶಯವೇ ಇಲ್ಲ. ನೀಚ ಬಾಲಕನೇ,
ಅಪ್ಪಯ್ಯನೇ,
ಕರುಣ ಇಲ್ಲದೆ ಕಾಡು ಮೃಗವಾಗಿ ಕಡು ಕಡಿದು ಪುಡಿ ಪುಡಿ ಮಾಡಿ ವಸತಿಯೋಳ ಹೆಸರಿಲ್ಲದಂತೆ ಮಾಡಿರುವನ ನಾಮವನ್ನು ಅಡಿಗಡಿಗೆ ಬಿಡದೆ ಎನ್ನ ಮುಂದೆ ಕೊಂಡಾಡಿದರೆ
ಕೊಂಡಾಡಿದರೆ
ನಿನ್ನ ದೇಹವನ್ನು ಚಿನ್ನ ಚಿತ್ರ ಮಾಡಿ ನಿನ್ನ ಪಕ್ಷಪಾತಿಯಾದ ಆ ಅಚ್ಯುತನಿಗೆ ಎಡೆ ಮಾಡಿ ಉಣಬಡಿಸಲು ಕಂಡಿಯ ಪುತ್ರ ನಮ್ಮ ಭ್ರಷ್ಟ ಪರಮ ಪಾಪಿಷ್ಟ
ಓಹೋ ತಂದೆ, ಹೇಳುವುದನ್ನು ಕೇಳು.
ಪುತ್ರ. ಅದೇನು ಚೆನ್ನಾಗಿ ಹೇಳು.
ಆತ್ಮವು ಸ್ಥಿರವು, ದೇಹವು ನಾಶವು, ಜನನ ಮರಣ ತಿರುಗುವ ಚಕ್ರವು. ಆತ್ಮವು ಸ್ಥಿರವು, ದೇಹವು ನಾಶವು, ಜನನ ಮರಣ ತಿರುಗುವ ಚಕ್ರವು, ಶಾಶ್ವತ ಅಲ್ಲವೋ ಈ ಅಧಿಕಾರವು, ಶಾಶ್ವತ ಅಲ್ಲವೋ ಈ ಅಧಿಕಾರವು, ನಾರಾಯಣ ಧ್ಯಾನ ಮಾಡುವುದೇ ಶ್ರೇಷ್ಠವು, ನಾರಾಯಣ ಧ್ಯಾನ ಮಾಡುವುದೇ ಶ್ರೇಷ್ಠವು. ಜನಕನೇ ಶೂರನೇ, ಜನಕನೇ ಶೂರನೇ, ಹಿರಣ್ಯ ನಗರದ ಪುರದ ಒಡೆಯನೇ, ಹಿರಣ್ಯ ನಗರದ ಪುರದ ಒಡೆಯನೇ ಜನಕನೇ. ಅಹೋ ತಂದೆಯಾದ ಧರಣೀಶನೇ,
ಆವ ಪುತ್ರನಾದ ಪ್ರಹ್ಲಾದನೇ,
ನೀನು ಅಜ್ಞಾನಿಯಂತೆ ಗರ್ಜಿಸುವುದಕ್ಕೆ ನೀನಾರು, ಅವನಾರು? ಎಂಡರು, ಮಕ್ಕಳು, ಬಂಧು ಬಾಂಧವರು ನಿಮಿತ್ತರು ಮಾತ್ರ. ತಂದೆ, ಈ ಸೃಷ್ಟಿ ಎಂಬ ಪ್ರವಾಹದಲ್ಲಿ ಆತ್ಮಗಳು ತೇಲಿ ಬರುತ್ತವೆ.
ಪುತ್ರ
ಪರಸ್ಪರ ದೇಹ ಧರಿಸಿ ಸಂಬಂಧಿಕರಂತಿದ್ದು ಕಾಲ ಬಂದಾಗ ಹೊರಟು ಹೋಗುವವು. ಜನಕ, ಆತ್ಮಗಳು ಎಂದಿಗೂ ನಾಶವಾಗುವುದಿಲ್ಲ, ದೇಹಗಳು ಮಾತ್ರ ನಾಶವಾಗುವವು.
ಬಾಲಕ, ಪುತ್ಕಂದ, ಅದೇನು ಚೆನ್ನಾಗಿ ಹೇಳು.
ಚೆನ್ನಾಗಿ ಕೇಳು. ಈಗ ನಿನ್ನ ತಮ್ಮನ ದೇಹ ಬಿದ್ದು ಹೋಗಿದೆ, ಅವನ ಆತ್ಮ ಮಾತ್ರ ಸ್ಥಿರವಾಗಿದೆ. ನಶ್ವರವಾದ ಒಳ ದೇವ ದೇಹಕ್ಕೆ ನೀನು ಅಜ್ಞಾನಿಯಂತೆ ಮಾತನಾಡುವುದು ಒಳಿತಲ್ಲ. ಕಂಡಿಯಾ ಅಪ್ಪಯ್ಯ?
ಎಲೈ ಜಡ ಬಾಲಕನೇ, ನನ್ನೆದುರಲ್ಲಿ ಜನಿಸಿ ನನಗೆ ನೀತಿ ಶಾಸ್ತ್ರಗಳನ್ನು ಹೇಳುವೆಯಾ?
ಇದ್ದ ಮಾತನ್ನೇ ಹೇಳುತ್ತಿರುವನು ತಂದೆ.
ಎಲೈ ಪಿತೃದ್ರೋಹಿಯೇ, ಈ ಭೂಮಿಯನ್ನು ನಾನು ಕಂಡ ಮೇಲೆ ನೀನು ಕಂಡಿದ್ದು.
ಅಪ್ಪಯ್ಯನೇ, ಇಲ್ಲಂದವರಾರು ತಂದೆ?
ಎಲೈ ಭ್ರಷ್ಟ ಕಂದನೇ, ಚಂಡನಾದ ಪುಂಡರಿಕಾಕ್ಷನ ನಾಮವ ಮಡುಗಡಿಗೆ ಬಿಡದೆ ಅನ್ನ ಮುಂದೆ ಕೊಂಡಾಡಿದರೆ
ಅಪ್ಪಯ್ಯನೇ, ಕೊಂಡಾಡಿದರೆ.
ಈ ಕೋದಂಡದಿಂದ ನಿನ್ನ ರುಂಡ ಮಂಡೆಯಂ ಕಡಿದು ನಿನ್ನ ಪುಂಡ ದೈತ್ಯರ ಹಿಂಡಿಗೆ ದಂಡಿಯಾಗಿ ಉಣಬಡಿಸನು. ಕಂಡಿಯ ಮೂರ್ಖ, ಮಾಡದಿರನ್ನೋಳು ತರ್ಕ.
ಕಯಾದು ಕಯಾದು ಕಯಾದು.
ಕಾಂತೆ, ಅದೇನು ಚೆನ್ನಾಗಿ ಹೇಳು ಸುಂದರಿ.
ಹೇಳುವೆನ ಕೇಳು. ಕಶ್ಯಪ ಬ್ರಹ್ಮನ ವಂಶದ ಕುಮಾರ, ಎನ್ನಯ ಪಾಲಿಗೆ ನೀ ಪರಮೇಶ್ವರ. ಕಶ್ಯಪ ಬ್ರಹ್ಮನ ವಂಶದ ಕುಮಾರ, ಎನ್ನಯ ಪಾಲಿಗೆ ನೀ ಪರಮೇಶ್ವರ. ಹರಿಯದ ತರುಣನ ಮೇಲೆ ಭೀಕರ, ಹರಿಯದ ತರುಣನ ಮೇಲೆ ಭೀಕರ, ಚಿಕ್ಕವನಲ್ಲವೇ ನಮ್ಮಯ ಕುವರ.
ಚಿಕ್ಕವನಲ್ಲವೇ ನಮ್ಮಯ ಕುವರ. ಪತಿಯೇ ನಿನ್ನ ಪಟ್ಟದ ರಾಣಿ ನಾನು, ಕೈ ಹಿಡಿದ ಸಹಧರ್ಮಿಣಿ, ಸುಖ ದುಃಖದ ಸಮಭಾ. ಕಶ್ಯಪ ಬ್ರಹ್ಮನ ವಂಶದ ಕುವರ ವೀರಾಧಿವೀರ, ನೀನೇ ಎನ್ನ ಬಾಳಿಗೆ ಆಸರ. ಕಾಂತ,
ಕಾಂತಿ,
ಚಿಕ್ಕ ಬಾಲಕನಾದ ಪ್ರಹ್ಲಾದನ ಮೇಲೆ ಏಕೆ ಇಂಥ ಕೋಪ?
ಅವನು ನನ್ನ ವೈರ್ಯಾದ ಆರ್ಯ ನಾಮಸ್ಮರಣೆ ಮಾಡುವುದಕ್ಕೆ
ಸೈರಿಸು ಸೈರಿಸು ಕಾಂತ, ಮಹಾಬುದ್ಧಿವಂತ.
ಯಹೇ ಚಂದ್ರಮುಖಿ ಹಾದ ಸುಂದರಿ, ನನಗೆ ಮಕ್ಕಳೆಂಬ ಮಮಕಾರಂಗಳಿಲ್ಲವೇ ಅಥವಾ ಕರುಣೆ ಇಲ್ಲವೇ ಕಟಕನೆಂದು ಭಾವಿಸಿರುವಿಯಾ? ಅಯೇ ಸುಂದರಿ, ಎನ್ನ ವೈರಿಯಾದ ಹರಿಯ ನಾಮಸ್ಮರಣೆಯ ಮಾಡುವುದು ತರವೆಲ್ಲ ಬಂದ ಅವನಿಗೆ ಎಷ್ಟು ನೀತಿಗಳನ್ನ ಹೇಳಿದ ಕಾಲಕ್ಕೂ ಅವನು ತನ್ನ ಕೆಟ್ಟ ಬುದ್ಧಿಯ ಮಾತ್ರ ಬಿಡಲಿಲ್ಲ. ಅಯೇ ಸುಂದರಿ, ಇವ ನಮ್ಮ ಹೀಗೆ ಬಿಟ್ಟರೆ ನಮ್ಮ ದಾನವ ಕುಲವೆಲ್ಲ ಕೆಟ್ಟು ಹೋಗುವುದು ರಮಣಿ.
ಪ್ರಾಣೇಶ್ವರ,
ಸದ್ಗುಣಾಭರಣಿ.
ಉಗ್ರ ತಪಗೈದ ಅಗ್ರಗಣ್ಯನು ನೀನು, ನಿನ್ನಯ ಸರಿ ಸಮ ಜಗದಲ್ಲಿ ಕಾಣೆನ. ಉಗ್ರ ತಪಗೈದ ಅಗ್ರಗಣ್ಯನು ನೀನು, ನಿನ್ನಯ ಸರಿ ಸಮ ಜಗದಲ್ಲಿ ಕಾಣೆನು. ನಿನ್ನಯ ಮಾತನ ಮೇರುವನೇವನ.
ಅಯೇ ಸುಂದರಿ, ಈ ಮೂರು ಲೋಕದಲ್ಲಿ ನಾನು ವೀರಾದಿ ವೀರನು ಸುಂದರಿ.
ಸುಂದರ, ಇಲ್ಲವಂದವರು ಯಾರು ಕಾಂತ?
ಅಹೇ ಕಾಂತೆ, ಇಂಥ ವೀರಾದಿ ವೀರನ ಪುತ್ರನಾಗಿ
ಕಾಂತ, ಹಾಗೆ
ಆ ನಿನ್ನ ಮುದ್ದು ಕಂದನು ರಣ ಹೇಳಿ ಆ ವಿಷ್ಣುವನ ನಾಮ ಸ್ಮರಿಸುವನಲ್ಲ.
ಕಾಂತ, ಅವನಿನ್ನು ಚಿಕ್ಕವನು.
ಕಾಂತೆ, ಅವನ ಚಿಕ್ಕ ಬಾಲಕವನಾದರೆ ಅವನ ನುಡಿಯು ಮಾತ್ರ ನುಡಿಗ ಮಾತ್ರ ಬಹುದೊಡ್ಡವಾಗಿರುವುದು ಸುಂದರಿ.
ಸುಂದರ, ಪ್ರಹ್ಲಾದನಿಗೆ ನೀತಿ ಮಾತುಗಳನ್ನೇ ಹೇಳೋಣ, ನಮ್ಮ ಮಾತು ಅವನು ಕೇಳುವನು ಕಾಂತ.
ಸುಂದರಿ, ಈ ಕೆಲಸವನ್ನು ನೀನು ಮಾಡಬೇಕು ಕೈಯಾದು.
ಕಾಂತ, ನಿನ್ನಯ ಮಾತನು ಮೀರುವನೇ ಅವನು, ನೀತಿಯ ಹೇಳುವೆ ಅವನಿಗೆ ನಾನು, ನೀತಿಯ ಹೇಳುವೆ ಅವನಿಗೆ ನಾನು.
ಕಾಂತೆ,
ಇನಿಯ ಎನ್ನ ಜೀವನ ದೊಡೆಯ, ಏನೋ ನಿನ್ನ ಪ್ರೀತಿಯ ಸತಿಯ ಹಿತನುಡಿಯ ಆಲಿಸಯ. ಕಾಂತ,
ಕಾಂತೆ,
ಉಗ್ರ ತಪವನ್ನ ಗೈದ ಅಗ್ರಗಣ್ಯನು ನೀನು. ಮೂರು ಲೋಕದಲ್ಲಿ ನಿನಗೆ ಯಾರು ಸರಿಸಮರವರು?
ನನ್ನ ಸರಣಿ ಸಮಾನ ಈ ಮೂರರ ಕಲ್ಲಿದ್ದಾರಿಲ್ಲ ಸುಂದರಿ.
ಸುಂದರ, ನಿನ್ನ ಮಾತನ್ನು ಮೀರವನೇ ನನ್ನ ಕಂದನಾದ ಪ್ರಹ್ಲಾದನು.
ಸುಂದರಿ, ಮೀರಿರುವನಲ್ಲ ಕಾಂತೆ.
ಕಾಂತ, ಅವನಿಗೆ ನೀತಿಯನ್ನು ಹೇಳುವೆನು, ಕೋಪವನ್ನು ಬಿಡು ಬಿಡು ಕಾಂತ ಗುಣವಂತ.
ಕಾಂತೆ, ಆಹೇ ಕಾಂತೆ, ಬಿಡು ನಿನ್ನ ಮನಸ್ಸಿನ ಭ್ರಾಂತೆ. ನನ್ನಂ ಕಂಡರೆ ತ್ರಿಮೂರ್ತಿಗಳ ಗದ್ಗದನ ನಡಿಗೆ ತಮ್ಮ ತಮ್ಮ ಪಟ್ಟಳಗನ್ನ ಎನ್ನಗೆಟ್ಟು ಈ ಪಲಾಯನಕ್ಕೆ ಮೈಗಟ್ಟು ಕಾಡಿಗೆ ಸೇರಿದರು. ಅಹೇ ಸುಂದರಿ, ಮೂವತ್ತು ಮೂರು ಕೋಟಿ ದೇವಾನು ದೇವತೆಗಳೇ ನಡು ನಡುಗಿ ಕಡು ಬರದಿ ಅಡಿಗಡಿಗೆ ನನ್ನ ನಾಮವನ್ನು ಕೊಂಡಾಡುತ್ತಾ ಗುಡ್ಡ ಗಾವುಗಾರಗಳನ್ನು ಸೇರಿಕೊಂಡರು. ಅಯೇ ಸುಂದರಿ, ಎಂತ ಮೂರ್ ಜಗತ್ತಲ್ಲಣಿಪ ರೌದ್ರ ಪ್ರತಾಪ ನಮ್ ಲೆಕ್ಕಿಸದೆ ಪಿತನೆಂಬ ಕರೆ ಇಲ್ಲದೆ ಸೊಕ್ಕಿನಿಂದ ನುಡಿಯುವ ಆ ನಿನ್ನ ಮುದ್ದು ಕಂದನು ನಿನ್ನ ಮಾತಿಗೆ ಮರಳಾಗುವನೇ ಹೇಗೆ?
ಸುಂದರ,
ಆ ಅರೆಯ ನಾಮಸ್ಮರಣೆಯ ಮಾಡುವ ನಿನ್ನ ಮುದ್ದು ಕಂದನು ನಿನ್ನ ಮಾತುಗಳನ್ನು ಎಷ್ಟು ಮಾತ್ರಕ್ಕೂ ಕೇಳಿದ್ವಿಲ್ಲನಲ್ಲೇ ಅವನ ಕೆಟ್ಟ ಗುಣಗಳನ್ನೆಲ್ಲ ನಾವಲ್ಲೇ.
ಕಾಂತ, ಏತಕ್ಕೆ ಇಷ್ಟೊಂದು ಕೋಪ?
ಕಾಂತೆ, ನನ್ನ ಪುತ್ರನು ನನ್ನ ವೈರ್ಯದ ಆ ಅರಿಯ ನಾಮಸ್ಮರಣೆಯ ಮಾಡೋದಕ್ಕೆ ಸುಂದರಿ.
ಹೌದೇ?
ಹೌದು ಕಾಂತೆ,
ಪುತ್ರನಾದ ಪ್ರಹ್ಲಾದನಿಗೆ ನಾನು ನೀತಿಯನ್ನು ಹೇಳುವೆ.
ನಾನು ಹೇಳಿದರು ಅವನ ಗುರುಕುಲದಲ್ಲಿ ಹೀಗೆ ಕಲ್ತಿರುವನೆಂದು ನನಗೆ ಎದುರಾಗಿ ನುಡಿಗಳನ್ನು ಗೈಯುತ್ತಿರುವನು ಸುಂದರಿ.
ಕಾಂತ, ನವಮಾಸಗಳ ಹೊತ್ತು ಹೆತ್ತೆನು ನಾನು, ಹಾಲು ಅನ್ನವನುಣಿಸಿ ಬೆಳೆಸಿದೆನು ನಾನು.
ಕಾಂತೆ,
ನವಮಾಸಗಳ ಹೊತ್ತು ಹೆತ್ತೆನು ನಾನು, ಹಾಲು ಅನ್ನವನುಣಿಸಿ ಬೆಳೆಸಿದೆನು ನಾನು. ಎಲ್ಲಯ ಮಾತನ ಮೀರುವನೇ ಅವನ.
ಸುಂದರಿ, ಎತ್ತ ತಂದೆಯಾದ ನನ್ನ ಮಾತನ್ನು ಮೀರಿ ನಡೀತಿರುವಾಗ ನಿನ್ನ ಪುತ್ರನ ನಿನ್ನ ಮಾತನ್ನು ಮೀರುವುದಿಲ್ಲವೆಂದು ಹೇಳೋದಕ್ಕೆ ನಿನಗೆ ಎಷ್ಟೊಂದು ಧೈರ್ಯ ಬಂದಿರುವುದಲ್ಲ ಸುಂದರಿ.
ಸುಂದರ ಕಾಂತ,
ಕಾಂತೆ,
ನವಮಾಸ ಗರ್ಭದಲ್ಲಿ ಹೊತ್ತು ಹೆತ್ತು ಸಾಕಿ ಸಲಹಿ ಹಾಲು ಅನ್ನವನ್ನುಣಿಸಿ ಬೆಳೆಸಿದಂಥ ತಾಯಿ ನಾನು.
ಅಹೇ ಸುಂದರಿ, ಪ್ರಹ್ಲಾದ ಕುಮಾರನು ನಿನ್ನಗೆ ಅಬ್ಬನಿಗೆ ಮಗನೇ ಹೇಗೆ?
ಕಾಂತ, ಹೆತ್ತ ತಾಯಿಯ ಮಾತು ಮಕ್ಕಳು ಎಂದಿಗೂ ಮೀರುವುದಿಲ್ಲ.
ಕಾಂತೆ, ಎತ್ತ ತಂದೆಯಾದ ನನ್ನ ಮಾತನ್ನು ಮೀರುತ್ತಿರುವನಲ್ಲ ಸುಂದರಿ.
ಸುಂದರ, ಎನ್ನಯ ಮಾತನ ಮೀರುವ ನೀನು ಮೀರಿದ್ದಾದರೆ ಪ್ರಾಣ ಬಿಡುವೆನೋ, ಮೀರಿದ್ದಾದರೆ ಪ್ರಾಣ ಬಿಡುವೆನೋ.
ಸುಂದರಿ,
ಪತಿಯೇ ನಿನ್ನ ಪಟ್ಟದ ರಾಣಿ ನಾನು, ಕೈ ಹಿಡಿದ ಸಹಧರ್ಮಿಣಿ ಸುಖ ದುಃಖದ ಸಮಭ. ಪ್ರಾಣೇಶ್ವರ,
ಅಹೇ ಪ್ರಾಣೇಶ್ವರಿ,
ನವಮಾಸ ಗರ್ಭದಲ್ಲಿ ಹೊತ್ತು ಹೆತ್ತು ಸಾಕಿ ಸಲಹಿ ಬೆಳೆಸಿದಂಥ ತಾಯಿ ನಾನು.
ಹೌದೇನು ಸುಂದರಿ?
ನನ್ನ ಮಾತು ಅವನ ಮೀರುವನೇ ಕಾಂತ?
ಮೀರಿದರೆ
ಮೀರಿದ್ದಾದರೆ ತಕ್ಷಣವೇ ಪ್ರಾಣ ಬಿಟ್ಟು ಬಿಡುವೆನು. ಕಾಂತ, ಈಗಲೇ ಹೋಗುವೆನು ಪ್ರಹ್ಲಾದನಿಗೆ, ನೀತಿಯನ್ನು ಹೇಳುವೆನು, ನಿನ್ನ ಕೋಪವನ್ನು ಬಿಡು, ಸೈರಿಸು ಕಾಂತ, ಮಹಾ ಸದ್ಗುಣವಂತ.
ಕಾಂತೆ, ಆಹೇ ಪ್ರಾಣ ಸಖಿ ಆದ ಸುಂದರಿ, ನೀನು ಅವನಿಗೆ ಬುದ್ಧಿ ಮಾತುಗಳನ್ನು ಹೇಳಿ ಸರಿಗೆ ದಾರಿಗೆ ತರುತ್ತೇನೆಂದು ಹೇಳಿದೆಯಲ್ಲ, ನಾನು ಕಾದು ನೋಡುತ್ತೇನೆ. ಅಯ್ಯೇ ಸುಂದರಿ, ಒಂದು ವೇಳೆ ಇಲ್ಲವಾಯ್ತಂದ್ರೆ ಮಗನೆಂಬ ಮಮಕಾರವಿಲ್ಲದವನಂ ಸುಟ್ಟ ಸೂರ್ಯಗೈದು ಭಸ್ಮವ ಮಾಡಿಕೊಂಡು ಎನ್ನ ಪಣಿಯೋ ಧರಿಸಿಕೊಳ್ಳುವೆ. ಅಯ್ಯೇ ಕಾಂತೆ, ಅವನಿರುವ ಸ್ಥಳಕ್ಕೆ ಜಾಗೃತಿಯಿಂದ ಹೋಗಿ ಬರುವಂತಳಾಗ ಪುಲ್ಲಲೋಚನೆ. ಅವನಡಿಗೆ ಹೋಗು ಹೋಗು ನೀ ಬೇಗನೆ.
ತಕ್ಷಣವೇ ಹೋಗುವೆನು ಕಾಂತ.
ಅಗ್ನಿದೇವ ರೆಡಿ ಇರ್ಬೇಕು.